ಶ್ರೀ ಗುರುಭ್ಯೋ ನಮಃ. ಈ ಹಾಡು Shyama Sundara Vittala Dasaru ರಚನೆ ಮಾಡಿರುವ ಶ್ರೀಕೃಷ್ಣ ಸ್ತುತಿ. ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ, ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಮಂದರಾಚಲಧರ ಯದುಕುಲಚಂದ್ರ ಗುಣಗಣ ಸಾಂದ್ರನಾ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಮಂದರಾಚಲಧರ ಯದುಕುಲಚಂದ್ರ ಗುಣಗಣ ಸಾಂದ್ರನಾ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಕಂದ ಶ್ರೀ ಗೋವಿಂದನಾ. ವಿಜಯಸೂತನ ವಿಶ್ವಪಾಲನ ಭುಜಗವರ ಪರ್ಯಂಕನ ವಿಜಯಸೂತನ ವಿಶ್ವಪಾಲನ ಭುಜಗವರ ಪರ್ಯಂಕನ ರಜನೀಚರರ ಅಳಿದ ಅಜನ ಜನಕನ ತ್ರಿಜಗಪತಿ ದ್ವಿಜಗಮನನ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಮಂದರಾಚಲಧರ ಯದುಕುಲಚಂದ್ರ ಗುಣಗಣ ಸಾಂದ್ರನ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಕಂದ ಶ್ರೀ ಗೋವಿಂದನಾ. ಹಾಲುಧದಿ ನವನೀತ ಚೋರನ ಬಾಲಕೃಷ್ಣ ಗೋಪಾಲನ ಹಾಲುದದಿ ನವನೀತ ಚೋರನ ಬಾಲಕೃಷ್ಣ ಗೋಪಾಲನ ಶೈಲ ಬೆರಳಿಲಿ ತಾಳಿ ಗೋಕುಲ ಪಾಲಿಸಿದ ಪರಮಾತ್ಮನ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಮಂದರಾಚಲಧರ ಯದುಕುಲಚಂದ್ರ ಗುಣಗಣ ಸಾಂದ್ರನ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಕಂದ ಶ್ರೀ ಗೋವಿಂದನಾ. ಭಾಮೆರುಕ್ಮಿಣಿ ರಮಣರಂಗನ ಸಾಮಗಾನ ವಿಲೋಲನ ಭಾಮೆರುಕ್ಮಿಣಿ ರಮಣರಂಗನ ಸಾಮಗಾನ ವಿಲೋಲನ ಶ್ರೀಮದಾನಂದ ಮುನಿಕರಾರ್ಚಿತ Shyama Sundara Vittala ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀ ಗೋವಿಂದನಾ ಮಂದರಾಚಲಧರ ಯದುಕುಲಚಂದ್ರ ಗುಣಗಣ ಸಾಂದ್ರನ ಎಂದುಕಾಂಬೆನೆ ನಂದಗೋಪನ ಕಂದ ಶ್ರೀಗೋವಿಂದನಾ ಕಂದ ಶ್ರೀಗೋವಿಂದನಾ ಕಂದ ಶ್ರೀಗೋವಿಂದನಾ. Srihari.